ಇದು ಮತ್ತೊಂದು ಸಮಸ್ಯೆ ನೋಡಿ. ನಾವು ಪದೇ ಪದೇ ಮಾತನಾಡ್ತಾ ಇರ್ತೀವಿ. ನಾವು ರಾಕೆಟ್ ಸೈನ್ಸ್ ಬಗ್ಗೆ ಮಾತಾಡ್ತೀವಿ, ಚಂದ್ರಯಾನದ ಬಗ್ಗೆ ಮಾತಾಡ್ತೀವಿ. ಬೇರೆ ಚಂದ್ರನ ಗ್ರಹದಲ್ಲಿ ಏನೇನಾಗ್ತಾ ಇದೆ, ಚಂದ್ರನ ಅಂಗಳದಲ್ಲಿ ಏನಿದೆ ಅಂತ ನಾವು ಮಾತನಾಡ್ತೀವಿ. ನಮ್ಮ ಕಥೆ ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಚಂದ್ರನ ಅಂಗಳದ ಬಗ್ಗೆ ಮಾತನಾಡ್ತಾ ಇದ್ರೆ, ನಮ್ಮಲ್ಲಿ ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ತಲುಪೋಕ್ಕಾಗ್ತಾ ಇಲ್ಲ. ನಾವು ಚಂದ್ರನನ್ನ ತಲುಪ್ತೀವಿ, ಆದರೆ ನಮ್ಮ ಅಕ್ಕಪಕ್ಕದ ಗ್ರಾಮಗಳನ್ನು ತಲುಪೋಕೆ ಸೇತುವೆಗಳಿಲ್ಲ, ಸಂಪರ್ಕ ಸೇತುವೆಗಳಿಲ್ಲ. ಇವತ್ತಿಗೂ ಅನೇಕ ಕಡೆಗಳಲ್ಲಿ ನೀವು ಮಲೆನಾಡು ಭಾಗಕ್ಕೆ ಹೋಗಿದ್ರಂತೂ ಮುಗ್ದೇ ಹೋಯ್ತು. ಯಾವುದೋ ಮರದ ದಿಣ್ಣೆ ಇಟ್ಕೊಂಡು, ಮರದ ಕಟ್ಟಿಗೆಯನ್ನು ಜೋಡಿಸ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸಾಕ್ತಾರೆ. ಅಂಥದ್ದೇ ರೀತಿಯ ಸಮಸ್ಯೆಗಳು ಕೇವಲ ಮಲೆನಾಡು ಭಾಗದಲ್ಲಿ ಮಾತ್ರವಲ್ಲ, ಉತ್ತರ ಕರ್ನಾಟಕದಲ್ಲೂ ಇದೆ, ಕೊಪ್ಪಳದಲ್ಲೂ ಇದೆ. ಕೊಪ್ಪಳದ ಅದೇ ಸ್ಟೋರಿಯನ್ನು, ಅಂಥದ್ದೇ ಸ್ಟೋರಿಯನ್ನು ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೇವೆ. ಬಸವರಾಜ್ ರಾಯರೆಡ್ಡಿಯವರು, ಶಿವರಾಜ್ ತಂಗಡಿಗೆಯವರು ಈ ಸ್ಟೋರಿಯನ್ನು ನೋಡಬೇಕಾಗತ್ತೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಬಸವರಾಜ್ ರಾಯರೆಡ್ಡಿ. ಯಲಬುರ್ಗಾ ಕ್ಷೇತ್ರ ಹೇಗಿದೆ? ಶಾಸಕರಾದ ಬಳಿಕ ಜನರ ಸಮಸ್ಯೆಗಳಿಗೂ ಕಾಣದಾಗಿದೆಯಾ? ಸಂಪರ್ಕ ಸೇತುವೆಗಳಿಲ್ಲದೆ ಜನ ಜನ ನಿತ್ಯವೂ ನರಕ ಯಾತ್ರೆ ಅನುಭವಿಸ್ತಾ ಇದ್ದಾರೆ. ಗ್ರಾಮಗಳಿಗೆ ತೆರಳುವ ಪ್ರಮುಖ ರಸ್ತೆಗಳಿಗೆ ಸೇತುವೆ ಇಲ್ಲ. ಸೇತುವೆಗಾಗಿ Koppala ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕೋಮಲಾಪುರ, ಅಡವಿಹಳ್ಳಿ, chittapura ಗ್ರಾಮದ ಜನ ಗೋಳಾಡ್ತಾ ಇದ್ದಾರೆ. ಯಲಬುರ್ಗಾದ ಶಾಸಕ ಜೊತೆಗೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇದೆ ಅಂತ ಜನ ಹೇಳ್ತಾ ಇದ್ದಾರೆ. ಮಳೆಗಾಲ ಬಂದರೆ ಸಾಕು, ಆ ಕಡೆ ಜನ ಆ ಕಡೆ, ಈ ಕಡೆ ಜನ ಈ ಕಡೆ, ಜನಸಂಪರ್ಕ ಕಡಿದು ಹೋಗುತ್ತೆ. ಕಳೆದ ಬಾರಿ ಮಳೆಯಿಂದಾಗಿ ಹಳ್ಳದಲ್ಲಿ ಕೊಚ್ಚಿಕೊಂಡು ಹೋಗಿದ್ಲು ಮಹಿಳೆ. ಮಳೆ ಮಹಿಳೆ ಸಾವನ್ನಪ್ಪಿದ್ರು ಕೂಡ ಸೇತುವೆ ನಿರ್ಮಾಣ ಆಗಿಲ್ಲ. ಎರಡು ಸಾವಿರದ ಹದಿನೇಳರಿಂದ ಮನವಿ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಆ ಮನವಿಗಳನ್ನು ನೇರವಾಗಿ ಮನವಿಗಳನ್ನು ತೆಗೆದುಕೊಂಡು ಒಂದು ಫೋಟೋ ತೆಗೆದುಕೊಂಡು ಆ ನಂತರ ಆ ಮನವಿಗಳನ್ನು ಕಸದ ಬುಟ್ಟಿಗೆ ನೀಟಾಗಿ ಎಸೆಯಲಾಗುತ್ತಿದೆ. ಎಸ್, ಹಾಗೆ ಹೇಳಬೇಕಾಗತ್ತೆ. ಎರಡು ಸಾವಿರದ ಹದಿನೇಳರಿಂದ ಮನವಿ ಪತ್ರ ನನಗನ್ಸಲ್ಲ, ನನಗನ್ಸುತ್ತೆ ಯಾಕೆ ಮನವಿ ಪತ್ರಗಳನ್ನು ಕೊಡಬೇಕು?
ಗ್ರಾಮದ ಜನತೆ ಹೋಗಿ ಯಾಕೆ ಮನವಿ ಪತ್ರಗಳನ್ನು ಹಿಡಿದುಕೊಂಡು ಶಾಸಕರ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಳ್ಬೇಕು? ನನ್ನ ಸಮಸ್ಯೆ ಇದೆ, ನನ್ನ ಸಮಸ್ಯೆ ಇದೆ. ಒಬ್ಬ ಶಾಸಕ ಆದಂಥವನು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತ ಹೇಳಿಕೊಂಡೆ, ಭರವಸೆಗಳನ್ನು ನೀಡಿಕೊಂಡೆ ಜನರ ಓಟುಗಳನ್ನು ಗಿಟ್ಟಿಸೋದಲ್ವಾ? ಶಾಸಕರಾದ ನಂತರದಲ್ಲಿ ಅಗೇನ್ ಹೋಗಿ ಸರ್ ನೋಡಿ ನಮ್ಮ ಸಮಸ್ಯೆ ಇದೆ ತಗೊಳ್ಳಿ ಒಂದು ಮನವಿ ಪತ್ರ. ಮನವಿ ಪತ್ರ ಸಲ್ಲಿಸೋ ಸಿಸ್ಟಮ್ ಇದೆಯಲ್ಲ, ಫಸ್ಟ್ ಅದೇ ರಾಂಗ್ ನಮ್ಮ ದೇಶದಲ್ಲಿ. ಮನವಿ ಪತ್ರಕ್ಕೂ ಮುಂಚೆಯೇ ಅಲ್ಲಿನ ಶಾಸಕರು ಜನಪ್ರತಿನಿಧಿಗಳು ಆ ಸಮಸ್ಯೆಗಳನ್ನು ಅರಿತುಕೊಂಡು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಇಲ್ವಂತೆ ಜನ ಮನೆಗೆ ಬರಬೇಕು, ಮನೆ ಬಾಗಿಲಿಗೆ ಕಾದು ನಿಂತ್ಕೊಳ್ಬೇಕು, ಹತ್ತು ಹದಿನೈದು ಇಪ್ಪತ್ತು ಜನ ಬರಬೇಕು. ಸರ್ ನಮ್ಮೂರಿನಲ್ಲಿ ರಸ್ತೆ ಇಲ್ಲ, ಸರ್ ನಮ್ಮೂರಲ್ಲಿ ಕುಡಿಯೋಕ್ಕೆ ನೀರಿಲ್ಲ, ಸರ್ ನಮ್ಮೂರಲ್ಲಿ ಬೀದಿ ದೀಪ ಇಲ್ಲ, ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ರಸ್ತೆ ಇಲ್ಲ, ಚರಂಡಿ ಇಲ್ಲ. ಅರೆ ಇದನ್ನೇ ಹೇಳ್ಕೊಂಡೇ ಹೋಗ್ಬೇಕಾ? ಜನ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ಬೇಕಾ? ಇದು ಕೇವಲ Koppala ಯಲಬುರ್ಗಾ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾತನಾಡ್ತಿರುವಂಥದ್ದಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಸಮಸ್ಯೆಗಳನ್ನು ನಿವೇದಿಸಿಕೊಳ್ಬೇಕು. ಅವರು ಹಾ ಆಯಿತು ನೋಡೋಣ, ಬಜೆಟ್ ಇಲ್ಲ ನಡೀರಿ ನೋಡೋಣ ಮುಂದೆ ಮಾಡ್ತೀನಿ. ಚುನಾವಣೆಗೆ ಮೊದಲು ಚುನಾವಣೆಗೆ ಮೊದಲು ಏನು ಮಾಡ್ತಿದ್ರಿ? ಚುನಾವಣೆಗೆ ಮೊದಲು ನಿಮ್ಮೂರನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ನಾವೀಗೇನು ತೋರಿಸ್ತಾ ಇದ್ದೀವಲ್ಲ ಇದನ್ನು, ಈ ಸೇತುವೆಗಳನ್ನು, ಇದೇ ಸೇತುವೆಗಳನ್ನು ನಾವು ಮಳೆಗಾಲದಲ್ಲೂ ತೋರಿಸ್ತೀವಿ. ಎಸ್, ಖಂಡಿತವಾಗೂ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಮಳೆಗಾಲದಲ್ಲಿ ಮಳೆ ಬಂದಾಗ ಈಗೇನು ನೀರು ಖಾಲಿಯಾಗಿದೆ, ಈಗ ನೀರು ಖಾಲಿಯಾಗಿದೆಯಲ್ಲ, ಸೇತುವೆ ಇದ್ರಷ್ಟು ಬಿಟ್ಟರಷ್ಟು. ಮಳೆಗಾಲದಲ್ಲಿ ಈ ಸೇತುವೆಗಳನ್ನು ನೋಡಿದ್ರೆ ನಿಮಗೆ ಸೇತುವೆಯಿಂದ ಈ ಕಡೆ ಇರುವಂಥ ಜನ ಈ ಕಡೆ, ಈ ಕಡೆ ಇರುವಂಥ ಜನ ಈ ಕಡೆ, ಎಲ್ಲಿಯೂ ಕೂಡ ಸೇತುವೆಯನ್ನು ದಾಟಿ ಹೋಗ್ಲಿಕ್ಕೆ ಆಗೋದಿಲ್ಲ. ಇದು Koppala ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಅಡವಿಹಳ್ಳಿ. ನೋಡಿ, ತೋರಿಸ್ತಾ ಇದ್ದೀವಿ ನೋಡಿ, ಮಳೆಗಾಲದಲ್ಲಿ ಹೆಂಗಿರುತ್ತೆ ಪರಿಸ್ಥಿತಿ, ಮಳೆಗಾಲದಲ್ಲಿ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ದೀವಿ ನಾವು ಇದನ್ನ. ಜನ ಈ ಕಡೆ ಜನ ನಿಂತ್ಕೊಂಡಿದ್ದಾರೆ, ಬೈಕ್ ತಗೊಂಡು ಬಂದಿದ್ದಾರೆ, ಚೀಲ ಹೊತ್ಕೊಂಡು ಬಂದಿದ್ದಾರೆ, ಪೇಟೆಗೆ ಹೋಗಬೇಕು, ಸಂತೆಗೆ ಹೋಗಬೇಕು, ಆಸ್ಪತ್ರೆಗೆ ಹೋಗಬೇಕು, ಅಸಹಾಯಕರಾಗಿ ನಿಂತ್ಕೊಂಡಿದ್ದಾರೆ. ಇದು ಮಳೆಗಾಲದ ದೃಶ್ಯಾವಳಿಗಳಿದು.
ಜನ ಏನ್ ಮಾಡ್ಬೇಕ್ರಿ? ಬಂದು ಆ ಹಳ್ಳದ ಹತ್ರ ಬಂದು ನಿಂತ್ಕೊಂಡು ನೋಡಿ ವಾಪಸ್ ಹೋಗ್ಬೇಕಾ? ಅಥವಾ ಜೀವ ಪಣಕ್ಕಿಟ್ಟು ಆ ಹಳ್ಳಗಳಲ್ಲಿ ಈಜಾಟ ಮಾಡಿ ಆ ಕಡೆ ದಡ ಸೇರ್ಬೇಕಾ? ಹುಚ್ಚಾಟಗಳನ್ನ ಮಾಡಿ ಈ ಹಳ್ಳಗಳಲ್ಲಿ ಈಜಲು ಹೋಗಿ ಪ್ರಾಣ ಕಳೆದುಕೊಂಡಿರೋರು ಅನೇಕ ಇದ್ದಾರೆ. ಅನೇಕ ಜನ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಬೈಕ್ ಸಮೇತ, ವಾಹನಗಳ ಸಮೇತ ಕೊಚ್ಚಿಕೊಂಡು ಹೋಗಿದ್ದ ಅನೇಕ ನಿದರ್ಶನಗಳಿದೆ. ಹಾಗಾದ್ರೆ ಜನ ಈಗಲೂ ಇಂಥ ಸರ್ಕಸ್ ಮಾಡಿಕೊಂಡೇ ನೋಡ್ಬೇಕಾ? ಇದು ಯಲಬುರ್ಗಾ ತಾಲೂಕಿನ ಮೂರು ಗ್ರಾಮಗಳಲ್ಲಿರುವಂಥ ಪರಿಸ್ಥಿತಿ ಇದು. ಜನ ಏನು ಹೇಳಿದ್ದಾರೆ ಕೇಳೋಣ.
ಫುಲ್ ಸ್ಪೀಡ್ ಇರುತ್ತೆ ಹಳ್ಳದ. ಅದ್ರ ಕಡೆಯಿಂದ ಈ ಕಡೆ ತಡೆಯೋಕ್ಕಾಗಲ್ಲ, ಆ ಕಡೆ ಹೋಗೋಕ್ಕಾಗಲ್ಲ. ಇಲ್ಲಿ ನಮ್ಮ ಊರಲ್ಲಿ ಹೈಸ್ಕೂಲ್ ಇಲ್ಲ. ತಳಕಲ್ಗೆ ಎಲ್ಲ ಪ್ರತಿಯೊಂದಕ್ಕೂ ನಾವು ತಳಕಲ್ಲಿಗೆ ಬರಬೇಕು. ತಳಕಲ್ಲಿಗೆ ಬರೋ ಕಾರಣ ನಾವು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಮಟ್ಟ ತಳಕಲ್ಲಲ್ಲೇ ಇರ್ತೀವಿ. ಮಳೆ ಆದರೆ ತಳಕಲ್ಲೇ ಮಲ್ಕೋಬೇಕು. ಯಾರೆಲ್ಲ ಪರಿಚಯ ಇರೋ ಮನೆಯಲ್ಲಿ, ನಮ್ಮ ಫ್ರೆಂಡ್ ಮನೆಯಲ್ಲಿ ಅಲ್ಲೇ ಮಲ್ಕೊಂಡು ನಾವು ಜೀವನ ಜೀವನ ಕಳೀತಾ ಇದ್ದೀವಿ. ಮೂರು ಹಳ್ಳಿಗೂ ಭಾಳ ತೊಂದರೆ ಇದೆ. ಹಾಗಾಗಿ ನಾವು ಒಮ್ಮೆ ಸಚಿವರು ರಾಯಡ್ ಸಾಹೇಬರು ಸಚಿವರು ಇದ್ದಾಗ ಅವಾಗ ಮನವಿ ಕೊಟ್ವಿ. ಮೊನ್ನೆ ನಮ್ಮ ಅಲಾಪ್ ಸಾಬ್ ಅವ್ರಿಗೆ ಸಾಹೇಬರಿಗೆ ಹೇಳಿವಿ, ಎಲ್ಲರಿಗೂ ಹೇಳಿದ್ರು. ಈ ಕಡೆ ಹಳ್ಳಿಗೆ ಒಟ್ಟ ಅಲಕ್ಷಣ ಭಾಳ ಭಾಳ ಜನ ಅವರ ಇದು ರಾಜಕಾರಣ ಮಂದಿ. ಹಾಗಾಗಿ ಈಗ ಸ್ವಲ್ಪ ಏನಂದ್ರೆ ನಮ್ಗೆ ಈ ಸಲ ಲೋಕಸಭಾ ಚುನಾವಣೆಗ ಈ ಈ ಸೇತುವೆ ಮಾಡಲಿಲ್ಲ ಅಂದ್ರೆ ಯಾರು ನಮ್ಮ ಮೂರು ಹಳ್ಳಿಯಾರು ಓಟ್ ಹಾಕಾಗಿಲ್ಲ. ಯಾರಿಗೆ ಓಟ್ ಹಾಕ್ಲಿಲ್ಲಂಗಾದ್ರೆ ಅವ್ರಿಗೆ ಸ್ವಲ್ಪ ಅರಿವಾಗ್ತದೆ ಅನ್ಸ ಅನ್ಸುತ್ತೆ ನಮ್ಗೆ.
ಭಾಳಷ್ಟು ಜನ ಹೋಗ್ಯಾರ ಹಳ್ಳದ.
chittapura ದ ಒಂದು ಎಂಟತ್ತು ವರ್ಷದಿಂದ chittapura ಒಬ್ಬ ಹೆಣ್ಮಗಳು ಹೋದ್ರಿ ಅಳ್ಕ ಸೀದಾ ಡೆಡ್ ಬಾಡಿ ಎಲ್ಲಿ ಸಿಕ್ಕದಂದ್ರ ಹಿರೇ ಹಳ್ಳ, ಹಿರೇ ಇದು ಹಿರೇ ಸಿಂದೋಗಿ ಅಲ್ಲೂ ಸಿಕ್ಕದ್ರ ಅದು ಡೆಡ್ ಬಾಡಿ.
ಹ್ಮ್
ಅಲ್ಲಿ ಸಿಕ್ಕರು ಕೂಡ ಅಷ್ಟು ಅದು ಅಲ್ಲಿ ಬಂದ್ರು, ಅಲ್ಲಿ ಬಂದು ಯಾರು ಸ್ಪಂದನೆ ಮಾಡಲಿಲ್ಲ ಅಯ್ಯಮ್ಮ ಸತ್ರುನು.
ಹ್ಮ್ ಹ್ಮ್.
ಆ ಅವಾಗ ಹಂಗಾದ್ರೂ ಒಂದ್ ಸ್ವಲ್ಪ ಮಾಡ್ಬೇಕಂತ ಕರುಣಿಸಿದ್ರು ಬರ್ಲಿಲ್ಲ ಅವ್ರಿಗೆ ಯಾರಿಗೂ.
ಹಳ್ಳ ಬಂದ್ರೆ ಹೆಂಗಿರುತ್ತೆ ಇಲ್ಲಿ ವ್ಯವಸ್ಥೆ?
ಹಳ್ಳ ಬಂದ್ರೆ ಸಿಕ್ಕಾಪಟ್ಟೆ ರಸ್ರಿ, ಸಿಕ್ಕಾಪಟ್ಟೆ ಸ್ಪೀಡ್ ಇರ್ತರಿ ಹಳ್ಳದ.
ಹ್ಮ್.
ಮಳೆಗಾಲದಲ್ಲಿ ಏನಾಗುತ್ತೆ, ಸಿಕ್ಕಾಪಟ್ಟೆ ಮಳೆ ಆದ್ರೆ ಇದು ಹಳ್ಳ ಬಂದ್ಬಿಟ್ಟು ಫುಲ್ ಹಳ್ಳ ಬಂತಂದ್ರೆ ಮೂರಿಂದ ನಾಲ್ಕು ತಾಸು ಹಳ್ಳ ಸಿಗಬೇಕಂದ್ರೆ ಸುಮ್ಮ ಒಂದು ಒಂದು ಎಂಟತ್ತು ವರ್ಷದಿಂದ chittapura ದಲ್ಲಿ ಒಬ್ಬ ಹೆಣ್ಮಗಳಿದೆ ಹಳ್ಳಕ್ಕೆ ಕೊಚ್ಚಿ ಜೀವ ಕಳ್ಕೊಂಡು ಅವಾಗ. ಬಟ್ ಅವಾಗ ಎಚ್ಚೆತ್ಕೊಳ್ದ ಸರ್ಕಾರ ಮತ್ತೆ ಅದೇ ಇದು ಮಾಡುತ್ತೆ. ನಾವು ಹಲವಾರು ಬಾರಿ ಮನವಿ ಕೊಟ್ಟಿದ್ವಿ, ರಾಯರೆಡ್ಡಿ ಸಾಹೇಬ್ರಿಗೆ ಹೇಳಿದ್ವಿ, ಮತ್ತು ಮೊನ್ನೆ ನಮ್ಮ ಇವ್ರು ಲಾಸ್ಟ್ ಟೈಮ್ ಇವ್ರು ಆದಲ್ಲ ಹಾಲಪ್ಪ ಆಚಾರ್ಯ ಅವ್ರಿಗೆ ಹೇಳಿದ್ವಿ.
ಅಲ್ಲ
ಬಟ್ ಇದ್ರ ಬಗ್ಗೆ ಯಾಕೆ ಇದು ಮಾಡ್ತಾರೋ ಗೊತ್ತಿಲ್ಲ. ಒಂದು ಜೀವ ಹೋದ್ರೂ ಈ ಸೇತುವೆನ ಇನ್ನೂ ನಿರ್ಮಾಣ ಆಗ್ತಿಲ್ಲ. ಹದಿನೇಳರಲ್ಲಿನೂ ಒಂದು ಮನವಿ ಕೊಟ್ಟಿದ್ದೀವಿ, ಅವಾಗ ಸ ಮಾಡ್ತೀವಿ ಅಂತಂದ್ರು. ಇವಾಗೂ ಲಾಸ್ಟ್ ಟೈಮೂ ಇದೇ ಒಂದು ಬ್ರಿಡ್ಜ್ ಮಾ ಸೇ ಮೇಲ್ ಸೇತುವೆ ಮಾಡಿ ಅಂತಲೇ ಹೇಳಿದ್ವಿ, ಇದು ಮಾಡ ಮಾಡ್ತಿಲ್ಲ. ಈ ಸ್ಕೂಲ್ ಮಕ್ಕಳು ಆಮೇಲೆ ಏನಾದ್ರು ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಮಳೆಗಾಲದಾಗ ಭಾಳ ತೊಂದರೆ ಆಗುತ್ತೆ ನಮಗೆ. ನಾವು ಮತ್ತೆ ಹಿಂಗೆ ಸ ಅಳಗುಂಡಿ ಹಿಂಗೆ ಮತ್ತೆ ಸುತ್ತಾಕಿ ಹೋಗ್ಬೇಕಾಗತ್ತೆ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇದು ಮಾ ಇದಕ್ಕೆ ಇದ್ರ ಬಗ್ಗೆ ಕ್ರಮ ಕ್ರಮ ತಗೋಬೇಕಂತ ತಮ್ಮಲ್ಲಿ ಹೇಳ್ತೀವಿ.
ಅಲ್ಲ, ಎರಡ್ ಸಾವಿರದ ಹದಿನೇಳರ ಮನೆ ಕೊಟ್ರಿ.
ಎರಡು ಸಾವಿರದ ಹದಿನೇಳರಲ್ಲಿ ಕೊಟ್ಟಿದ್ದೀವಿ.
ಹ್ಮ್.
ಸರ್, ಇದು ಮೂರು ಹಳ್ಳಿಗೆ ಅಡವಿಹಳ್ಳಿ, chittapura, ಕೊಮಲಾಪುರ ಮೂರು ಹಳ್ಳಿಗೆ ಇದು ಭಾಳ ಜನರು ಪ್ರತಿದಿನನೂ ನಾವು ಅಡ್ಡಾಡ್ಲಕ್ಕ ಅನುಕೂಲ ಇದೇ ದಾರಿ. ಮತ್ತು ಮೇನ್ ಯಾವ ದಾರಿನೂ ಇಲ್ರಿ. ಈ ದಾರಿ ಬ್ರಿಡ್ಜ್ ಈಗ ಒಂದು ಹತ್ತು ವರ್ಷಲಿದ್ದಾನೆ ಹೇಳ್ಕೊಂತನ ಐತ್ರಿ. ಯಾರು ಇನ್ನತನ ಗ್ರಾಮ ಆತ ಒಟ್ಟ ತಗಂತ ಇಲ್ಲ ಅವ್ರು. ಆಯ್ತು, ಬಂದು ನಾವು ಊರಿಗೆ ಪ್ರಚಾರಕ್ಕೆ ಬಂದು ಸರ್ತಿ ಮನೆಗೆ ಕೊಡ್ತೀವಿ ರೀ. ಆಯ್ತು, ಈ ಸಲ ಮಾಡೋಣ ಅಂತಾರೆ, ಹಂಗೆ ಸುಮ್ಮನೆ ಓಟ್ ಹಾಕ್ಸಂತಾರ, ಹೋಗ್ತಾರ. ಈಗ ಇದ್ರ ಬಗ್ಗೆ ಯಾರು ಆಸಕ್ತಿನೇ ಇಲ್ರಿ. ಹಂಗಾಗಿ ಬಿಡತ್ರಿ ಎಲ್ಲ. ಈಗ ಸಾಲಿ ಮಕ್ಳಿಗೆ ತೊಂದ್ರಿ. ಆಮ್ಯಾಗ ಹಳ್ಳ ಬಂತಂದ್ರೆ ಇತ್ಲಾಗ ಮಂದಿ ಈ ಕಡೆ ರೀ, ಆ ಕಡೆ ಮಂದಿ ಆ ಕಡೆ ರೀ. ಇಷ್ಟು ಸಮಸ್ಯೆ ಐತ್ರಿ. ಇನ್ನು ಏನ್ರ ಮಾಡಿ ಒಟ್ಟು ಆಗ್ಲೇಬೇಕ್ರಿ ಇದು.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಂದಲೇ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ನಾಗರಾಜ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಯಾವುದೇ ನಗರ ಇರಲಿ ಮತ್ತು ಅದೇ ರೀತಿ ಗ್ರಾಮ ಪ್ರದೇಶ ಇರಲಿ, ಅಲ್ಲಿ ರಸ್ತೆ ಇದ್ರೆ ಮಾತ್ರ ಸಂಪರ್ಕ ಸಿಗುತ್ತೆ. ಆದ್ರೆ ನಾವೀಗ ದೃಶ್ಯ ನೋಡ್ತಾ ಇರ್ಬೋದು, Koppala ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತದ್ದು. ದೃಶ್ಯ ನೋಡ್ತಾ ಇರ್ಬೋದು, ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಏನು ಶಾಸಕರಾದ ಹಿರಿಯ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರ ತವರು ಕ್ಷೇತ್ರದಲ್ಲಿ ಇರುವಂತದ್ದು. ಬಸವರಾಜ ರಾಯರೆಡ್ಡಿ ಅವರ ತವರು ಕ್ಷೇತ್ರ ಅಂದ್ರೆ ಅದು ತಳಕಲ್ ಗ್ರಾಮ ಅಂತ ಹೇಳ್ಬೋದು. ತಳಕಲ್ ಗ್ರಾಮದಿಂದ ಇಲ್ಲಿ ಅಡಿವಳ್ಳಿ ಬರುತ್ತೆ, chittapura ಬರುತ್ತೆ ಮತ್ತು ಅದರ ಜೊತೆಗೆ ಕೊಮ್ಮಲಾಪುರ ಅಂತ ಗ್ರಾಮ ಬರುತ್ತೆ. ಗ್ರಾಮಕ್ಕೆ ಸಂಪರ್ಕ ಕಲಿಸ್ಬೇಕಾದ್ರೆ ಈ ರಸ್ತೆ ಮೂಲಕ ಹೋಗ್ಬೇಕು. ಆದ್ರೆ ಈ ರಸ್ತೆ ಮಧ್ಯೆ ಒಂದು ದೊಡ್ಡದಾದ ಹಳ್ಳ ಹೋಗಿರುತ್ತೆ. ಹಳ್ಳ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಈ ಹಳ್ಳದಲ್ಲಿ ಏನಾದ್ರು ಸಂಪೂರ್ಣವಾಗಿ ಏನು ಮಳೆ ಬಂದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲರೂ ಇಲ್ಲಿನ ಜನರು ಕೊಚ್ಕೊಂಡು ಹೋಗುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಅದೇ ರೀತಿ ಕೂಡ ಇಲ್ಲಿ ಏನಂತಂದ್ರೆ ಸಂಪೂರ್ಣವಾಗಿ ಆ, ಒಂದು ನಡುಗಡ್ಡೆಯ ಪ್ರದೇಶ ಆಗಿ ಇಲ್ಲಿ ಮೂರು ಗ್ರಾಮಗಳು ಕೂಡ ಸಿಲುಕಿ ಹಾಕ್ತವೆ. ಯಾಕಂದ್ರೆ ಇಲ್ಲಿ ಅಡಿವಳ್ಳಿ ಇರ್ಬೋದು, chittapura ಇರ್ಬೋದು, ಅದೇ ರೀತಿ ಕಮಲಾಪುರ ಗ್ರಾಮದ ಮೂರು ಗ್ರಾಮಸ್ಥರು ಕೂಡ ಸಂಪರ್ಕವನ್ನ ಕಡಿತಗೊಳ ಕಡಿತವನ್ನ ಗೊಳಿಸ್ತಾರೆ. ಯಾಕಂತಂದ್ರೆ ಇಲ್ಲಿ ಯಾವುದೇ ರೀತಿಯಿಂದ ಹಳ್ಳ ಹೋದ ಸಂದರ್ಭದಲ್ಲಿ ಇಲ್ಲಿ ವಾಹನಗಳು ಸಂಚಾರಕ್ಕೆ ಅವಕಾಶ ಇರಲ್ಲ. ಅದೇ ರೀತಿಯಾಗಿ ಇಲ್ಲಿ ಕೂಡ ಒಂದು ಯಾವುದೇ ಸಂಪರ್ಕ ಸಿಗಲ್ಲ. ಆ ಕಾರಣಕ್ಕಾಗಿ ಇಲ್ಲಿನ ಗ್ರಾಮಸ್ಥರ ಆಗ್ರಹ ಏನಂತಂದ್ರೆ ಈ ಸೇತುವೆಯಲ್ಲಿ ಏನ್ ನೋಡ್ತಾ ದೃಶ್ಯ ನೋಡ್ತಾರೆ, ಈ ಸೇತುವೆ ಸಂಪೂರ್ಣವಾಗಿ ಎತ್ತರಗೊಳಿಸಬೇಕು, ಸೇತುವೆಯನ್ನ ನಿರ್ಮಾಣ ಮಾಡಬೇಕು. ಸರಿಸುಮಾರು ಎರಡು ಸಾವಿರದ ಹದಿನೇಳರಿಂದ ನಾವು ಇದುವರೆಗೂ ಕೂಡ ಪ್ರತಿ ವರ್ಷ ವರ್ಷ ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಪ್ರತಿ ದಿನ ಕೂಡ ಹೋಗಿ ನಾವು ಶಾಸಕರಿರ್ಬೋದು, ಸ್ಥಳ ಮತ್ತು ಇಲ್ಲಿನ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಕೂಡ ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ನಮಗೆ ತುಂಬಾ ತೊಂದರೆ ಆಗ್ತದೆ. ಕಳೆದ ಬಾರಿ ಏನಂದ್ರೆ ಮಳೆಗಾಲ ಬಂದ ಸಂದರ್ಭದಲ್ಲಿ ಇಲ್ಲಿ ಒಬ್ಬ ಮಹಿಳೆ ಕೂಡ ಕೊಚ್ಕೊಂಡು ಹೋಗಿದ್ದಾರೆ. ಇದೇ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗುತ್ತೆ. ಆ ಕಾರಣಕ್ಕಾಗಿ ಖಂಡಿತವಾಗ್ಲೂ ಕೂಡ ಮಳೆ ಬಂದ ಸಂದರ್ಭದಲ್ಲಿ ಈ ಸೇತುವೆ ನಿರ್ಮಾಣ ಬಿಟ್ಟು ಇವಾಗಲೇ ಸೇತುವೆ ನಿರ್ಮಾಣ ಮಾಡಬೇಕು. ಇಲ್ಲವಾದಲ್ಲಿ ಖಂಡಿತ ನಾವು ಲೋಕಸಭಾ ಚುನಾವಣೆ ಬರುತ್ತೆ, ಲೋಕಸಭಾ ಚುನಾವಣೆ ವೇಳೆಗೆ ನಾವು ಇಲ್ಲಿನ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತೇಳಿ ಇಲ್ಲಿನ ಗ್ರಾಮಸ್ಥರು ಆಗ್ರಹ ಮಾಡ್ತಾ ಇರೋದು. ಈಗಲಾದ್ರೂ ಇಲ್ಲಿನ ಹಿರಿಯ ಶಾಸಕರು ಎನ್ಸ್ಕೊಂಡಂತ ಬಸವರಾಜ ರಾಯರೆಡ್ಡಿ ಅವರು ಎಚ್ಚೆತ್ಕೊಳ್ಬೇಕಾಗಿದೆ. ಇಲ್ಲಿನ ಸೇತುವೆಯನ್ನ ಒಂದು ನಿರ್ಮಾಣ ಮಾಡಬೇಕು ಮಾಡಿಕೊಟ್ಟು ಏನು ಮೂರು ಹಳ್ಳಿ ಮತ್ತು ನಾಲ್ಕೈದು ಹಳ್ಳಿ ಬರುತ್ತೆ ಅನ್ನೋ ಸಂಪರ್ಕವನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಬಸವರಾಜ ರಾಯರೆಡ್ಡಿ ಅವರು ಇಲ್ಲಿನ ಒಂದು ಸೇತುವೆ ನಿರ್ಮಾಣ ಮಾಡಲು ಅವಶ್ಯಕತೆ ಇರುತ್ತದೆ. ಕ್ಯಾಮರಾ ಪರ್ಸನ್ ರಾಜು ಅಂಗಡಿ ಜೊತೆ ನಾಗರಾಜ್, ಟಿವಿ ನ್ಯೂಸ್, Koppala.
Koppala ದ ಯಲಬುರ್ಗಾ ತಾಲೂಕಿದೆಯಲ್ಲ, ಇದು ಏಷ್ಯಾದಲ್ಲಿಯೇ ಹಿಂದುಳಿದ ತಾಲೂಕುಗಳ ಪೈಕಿ ಯಲಬುರ್ಗಾ ಕೂಡ ಒಂದು ಅಂತ ಹೇಳ್ತಾರೆ. ಅತ್ಯಂತ ಹಿಂದುಳಿದಿರುವಂಥ ತಾಲೂಕು ಎಂಬ ಹಣೆಪಟ್ಟಿಯನ್ನು ಹೊಂದಿರುವಂಥ ತಾಲೂಕು ಯಲಬುರ್ಗಾ. ಯಲಬುರ್ಗಾ ಇಷ್ಟು ವರ್ಷಗಳ ಕಳೆದ ನಂತರವೂ ಕೂಡ ಅನೇಕ ಹಿಂದುಳಿದ ತಾಲೂಕುಗಳಿದ್ವು. ಏಷ್ಯಾದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ದೇವದುರ್ಗ ಅಂತಿದ್ರು, ಈಗ ಯಲಬುರ್ಗಾ ಅಂತಾರೆ. ಆದರೆ ಅನೇಕ ತಾಲೂಕುಗಳು ಅಭಿವೃದ್ಧಿಯಾಗಿದ್ದಾವೆ, ಇಲ್ಲೂ ಕೂಡ ಮೂಲಭೂತ ಸೌಕರ್ಯಗಳಿಂದ ತಾಲೂಕುಗಳು ವಂಚಿತವಾಗಿದ್ದಾವೆ ಅಂತ ಹೇಳಿದ್ರೆ ಯಲಬುರ್ಗಾ ಶಾಸಕರು, ಅಲ್ಲಿಂದ ಸಚಿವರಾದಂಥವ್ರು ಏನು ಮಾಡ್ತಾ ಇದ್ದಾರೆ? ಯಾಕಂದರೆ ಕಳೆದ ಬಾರಿಯೂ ಯಲಬುರ್ಗಾದಿಂದ ಆಯ್ಕೆಯಾದಂಥವರು ಸಚಿವರಾಗಿದ್ದರು. ಈ ಬಾರಿ ಆಯ್ಕೆಯಾದಂಥವರು ಸಚಿವರಾಗುವ ಸ್ಥಾನದಿಂದ ಮಿಸ್ ಆಗಿ ಮುಖ್ಯಮಂತ್ರಿಗಳ ಸಲಹೆಗಾರರಾಗಿದ್ದಾರೆ. ಪ್ರಯೋಜನ ಏನಾದ್ರು ಕಾಣಿಸ್ತಾ ಇದೆಯಾ? ನೋಡ್ತಾ ಇದ್ದೀವಿ. ಎಸ್, ಅದ ಇದೀಗ ಕೃಷ್ಣ ಕೋಮಲಾಪುರ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರಿದ್ದಾರೆ. ನಮಸ್ಕಾರ ಕೃಷ್ಣ ಅವರೇ.
ನಮಸ್ತೆ ಸರ್.
ಯಲಬುರ್ಗಾ ಕ್ಷೇತ್ರದ ಮಹಿಮೆ ಎಷ್ಟು ಕೊಂಡಾಡಿದ್ರೂ ಸಾಕಾಗೋದಿಲ್ಲ ಅಂತ.
ಹೌದು ಹೌದು ಸರ್.
ಯಲಬುರ್ಗದಿಂದ ಬರೋರೆಲ್ಲ ಪವರ್ಫುಲ್ಗಳೇ, ಬಟ್ ಯಲಬುರ್ಗಾ ಪವರ್ಫುಲ್ ಆಗಿಲ್ಲ ಇಲ್ಲಿವರೆಗೂ.
ಹೌದು, ಡಬ್ ಡಬಲ್ ಖಾತೆ ತೊಗೊಂಡು ಹೋಗ್ತೇವೆ ಸರ್, ಯಾವುದೇ ಅಭಿವೃದ್ಧಿ ಆಗ್ತಿಲ್ಲ.
ಅದೇ ಹೇಳ್ತಿರೋದು, ಯಲಬುರ್ಗಾ ಕ್ಷೇತ್ರ ಅಲ್ಲಿಂದ ಬರುವಂಥ ಶಾಸಕರು ಫುಲ್ ಪವರ್ಫುಲ್ಲು, ಜನ ಮಾತ್ರ ಪವರ್ಫುಲ್ ಯಾವಾಗ ಆಗ್ತಾರೆ?
ಹೌದು ಸರ್. ಜನಗಳ ಹೊಸ ಮಕ್ಕ ಒಬ್ಬ ಹೊಸ ವ್ಯಕ್ತಿಗೆ ಓಟ್ ಹಾಕಿದ್ರೆ ಅವಾಗ ನಾವು ಅಭಿವೃದ್ಧಿ ಆಗ್ತೀವಿ ಅಂದ್ರೆ ನಮ್ಮ ಲೆಕ್ಕ.
ಅಲ್ಲ, ಅಲ್ಲಿ ಏನಾಗ್ಬಿಟ್ಟಿದೆ, ಫಿಕ್ಸ್ ಆಗ್ಬಿಟ್ಟಿದ್ದೀರಿ ನೀವು.
ಹೌದು ಹೌದು ಸರ್, ಹೌದು
ಒಂದ್ಸಲ ಅವರಿಗೆ ಒಂದ್ಸಲ ಅವರಿಗೆ ಒಂದ್ಸಲ ಇವರಿಗೆ. ಹಾಲಪ್ಪಾಚಾರ ಬಿಟ್ಟರೆ ಬಸವರಾಜ ರಾಯರೆಡ್ಡಿ, ಬಸವರಾಜ ರಾಯರೆಡ್ಡಿ ಬಿಟ್ಟರೆ ಹಾಲಪ್ಪಾಚಾರ.
ಹೌದು
ನಿಮ್ಗೆ ಆಯ್ಕೆಗಳಿಲ್ಲ,
ಹೌದು ಹೌದು ಸರ್, ಆಪ್ಷನ್ಸ್ ಇಲ್ಲ.
ಆಪ್ಷನ್ಸ್ ಇಲ್ಲ, ಇಬ್ಬರ ಮಧ್ಯೆ ಸಿಗಾಕೊಂಡ್ಬಿಟ್ಟಿದ್ದೀರಿ ನೀವು.
ಹೌದು ಸರ್, ಹೌದು
ಯಾರನ್ನ ದೂರೋದು, ಯಾರನ್ನ ಬಿಡೋದು? ಈಗ ಕೆಲಸ ಆಗ್ತಿಲ್ವಲ್ಲ.
ಹೌದು ಸರ್. ಈಗ ಅವರು ಮಿನಿಸ್ಟರ್ ಆಗಿದ್ದಾರೆ, ಇವರು ಮಿನಿಸ್ಟರ್ ಆಗಿದ್ದಾರೆ.
ಹಾಂ
ಆದರೆ ನಮ್ಮಲ್ಲಿ ಒಂದು ಮೇಲ್ ಸೇತುವೆ ಆಗ್ತಿಲ್ಲ. ಅದು ಒಂದು ನಾಲ್ಕು ಹಳ್ಳಿ ನಡುವೆ ಸಮಸ್ಯೆ ಆಗ್ಬಿಟ್ಟಿದೆ ಅದು.
ಹ್ಞೂ ಹ್ಞೂ ಈಗ ಏನು ಕತೆ? ಈಗ ಈಗ ಮಳೆಗಾಲ ಬಂದಾಗ ಯಾವ ರೀತಿ ಇರುತ್ತೆ ಸಮಸ್ಯೆ ಇಲ್ಲಿ?
ಸರ್, ಮಳೆಗಾಲ ಬಂದರೆ ಒಂದು ಎರಡು ತಾಸುಗಳು ನಾವು ಅಲ್ಲೇ ವೇಟ್ ಮಾಡ ವೇಟ್ ಮಾಡಿ ಬರ್ಬೇಕಾಗುತ್ತೆ ಸರ್.
ಹ್ಞೂ
ಈಗ ಎಮರ್ಜೆನ್ಸಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ನಾವು ಹೋಗ್ಬೇಕಂದ್ರೆ ಅದೇ ಮೇನ್ ರೂಟು.
ಓಕೆ.
ಬಟ್ ಅಂಥ ಟೈಮಲ್ಲಿ ಭಾಳ ಕಷ್ಟ ಆಗುತ್ತೆ. ಈಗ ಡೆಲಿವರಿ ಪೇಷಂಟ್ ಇರ್ತದೆ ಸರ್.
ಈಗ ಮಳೆ ಬಂತು ಅಂತ ಅಂದ್ಕೊಳ್ಳಿ, ಮಳೆ ಬಂತು, ಹಳ್ಳ ಎಲ್ಲ ತುಂಬಿ ಹರಿತಾ ಇದೆ.
ಹಾಂ ಹಾಂ ಸರ್.
ನೀವು ಆ ಕಡೆ ಹೋಗಿದ್ದೀರಿ, ಈ ಕಡೆ ನಿಮ್ಮ ಊರಿಗೆ ಬರೋಕ್ಕಾಗಲ್ಲ,
ಹೌದು ಸರ್.
ಸುತ್ತಕೊಂಡು ನಿಮ್ಮೂರಿಗೆ ತಲುಪ್ಬೋದಾ?
ಸುತ್ಕೊಂಡು ತಲುಪಕ್ಕಿಲ್ಲ ಸರ್, ಅವು ನಡುಕ್ ಹಳ್ಳ ಅದ ಸರ್.
ಮತ್ತು ನೀವು ಯಾಕಡೆ ಹೋದ್ರೂ ಅಲ್ಲಿಗೆ ಸಿಗಾಕೋಬೇಕು.
ಅಲ್ಲಿ ವೇಟ್ ಮಾಡೇ ಬರ್ಬೇಕು ಸರ್ ನಾವು. ಎರಡು ತಾಸಲ್ಲಿ ಮೂರು ತಾಸಲ್ಲಿ ಅಲ್ಲಿ ವೇಟ್ ಮಾಡೇ ಬರ್ಬೇಕು ನಾವು.
ಹಳ್ಳ ಇಳಿಲಿಲ್ಲಪ್ಪ, ರಾತ್ರಿ ಇಡೀನು ತುಂಬ್ಕೊಂಡೆ ಹರಿತಾ ಇತ್ತು ಅಂದರೆ
ಹಾಂ, ಅಲ್ಲೇ ಓಸ್ತಿ ಆಗ್ಬೇಕು ಸರ್, ತಳಕಲ್ಲಲ್ಲೇ.
ಅಲ್ಲೇ ತಳಕಲ್ಲಲ್ಲೇ ಉಳ್ಕೋಬೇಕು,
ತಳಕಲ್ಲಲ್ಲೇ ಎಲ್ಲ ಗೊತ್ತಿದ್ದವ್ರ ಮನೆಗೆಲ್ಲ ಓಸ್ತಿ ಆಗತ್ತೆ ಸರ್.
ನಿಮ್ಮ ಊರಿಗೆ ರೀಚ್ ಆಗೋಕ್ಕಾಗಲ್ಲ.
ಆಗಲ್ಲ ಸರ್. ನೈಟ್ ಏನೋ ಹನ್ನೆರಡು ಒಂದು ಗಂಟೆಗೆ ಬಗನ ಹಳ್ಳ ಸಗದ ಮ್ಯಾಗೆ ರೀಚ್ ಆಗ್ತೀವಿ ಸರ್. ಇಲ್ಲಾಂದ್ರೆ ಅಲ್ಲೇ ಎಲ್ಲ ಇದ್ಬಿಡ್ತೀವಿ.
ಒಂದು ವೇಳೆ ನೀವು ಎಮರ್ಜೆನ್ಸಿ ಹಾಗೆ ಸಂಪರ್ಕದಲ್ಲಿರಿ. ಇದೀಗ ಮಲ್ಲಿಕಾರ್ಜುನ್ ಅಂತ ಹೇಳಿ ಲೋಕ ಲೋಕೋಪಯೋಗಿಯ ಎ ಡಬ್ಲ್ಯೂ ಅವರು. ಮಲ್ಲಿಕಾರ್ಜುನ್ ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಾವು ಯಲಬುರ್ಗಾ ತಾಲೂಕಿನ ಸಂಪರ್ಕ ಸೇತುವೆಗಳು ಅಡವಿಹಳ್ಳಿ, chittapura, ಕೋಮಲಾಪುರ
ಹಾಂ ಸರ್. ಹಾಂ ಸರ್.
ಆ ಗ್ರಾಮಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ತಿದ್ವಿ. ಆ ಅಲ್ಲಿನ ಗ್ರಾಮಸ್ಥರೇ ಸಂಪರ್ಕದಲ್ಲಿದ್ದಾರೆ, ಮಾತಾಡ್ತಾರೆ ನಿಮಗೆ.
ಸರ್
ಕೃಷ್ಣ ಅವರೇ ಮಾತಾಡಿ, ಮಲ್ಲಿಕಾರ್ಜುನ್ ಇದ್ದಾರೆ ಎ ಡಬ್ಲ್ಯೂ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಹಲೋ ಸರ್, ನಮ್ಮಲ್ಲೇ ಮೇಲ್ ಸೇತುವೆ ಸರ್, ಭಾಳ ದಿನ ಆಯ್ತು ಬೇಡಿಕೆ ಅದು.
ಹಾಂ ಸರ್.
ಅದು ಮೊನ್ನೆ ನಮ್ಮ ರೆಡ್ಡಿ ಸಾಹೇಬ್ರು ಮಿನಿಸ್ಟರ್ ಇದ್ದಾಗ ನಾವು ಆಲ್ರೆಡಿ ಮನವಿ ಮಾಡಿದ್ದೀವಿ.
ಹಾಂ ಸರ್.
ಅದು ಇಲ್ಲಿ ಮಟ್ಟ ಆದರೂ ಒಂದು ಮೇಲ್ ಸೇತುವೆ ಆಗಿಲ್ಲ ಸರ್. ಮೂರು ಹಳ್ಳಿಗೆ ಭಾಳ ತೊಂದರೆ ಆಗಿದೆ
ಅಲ್ಲ, ಮೇಲ್ಸೇತುವೆ ಅಂದ್ರೆ ಏನು ಅವರು ಏನು ತಾವು ಕೇಳ್ತಾ ಇದ್ರಿ, ಯಾವುದೋ ರೈಟಿಂಗಲ್ಲೂ ಇದು ಮಾಡಿಲ್ಲ. ತಾವು ನಮ್ಗೆ ಯಾವತ್ತೂ ಫೋನ್ ಮಾಡಿ ಹೇಳಿಲ್ಲಲ್ಲ ಸರ್. ನಾವು ಬಂದು ಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡಿ.
ಸರ್. ನಾವು ಶಾಸಕರಿಗೆ ಹೇಳಿದ್ದೀವಿ ಸರ್ ನಿಮಗೆಲ್ಲ.
ಅಲ್ಲಲ್ಲ ಸರ್, ಅಲ್ಲ, ಮೇಲ್ಸೇತುವೆ ಅಂದ್ರೆ ಬೇರೆ ಬೇರೆ ಸ್ವರೂಪದ್ದಿದೆ. ಈಗ ನೀರಾವರಿ ಆತಂದ್ರೆ
ಮೇಲ್ಸೇತುವೆ ಎಲ್ಲ ಸಂಪರ್ಕ ಸೇತುವೆ ಸರ್ ಅವ್ರು ಕೇಳ್ತಾ ಇರೋದು. ಮೇಲ್ಸೇತುವೆ ಎಲ್ಲ ಹಳ್ಳಗಳಿದೆ, ಮಳೆಗಾಲ ಬಂದಾಗ ಏನಾಗುತ್ತೆ, ನೀರು ಹರಿಯುತ್ತೆ, ಜನ ಆ ಕಡೆಯಿಂದ ಈ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆಯಿಂದ ಆ ಕಡೆ ಹೋಗೋಕ್ಕಾಗಲ್ಲ.
ಹಾಂ, ನೀವೇ ಮೇಲ್
ಇಲ್ಲ ಸರ್, ಅದು ನಮ್ಮ ರಸ್ತೆ ಅಡ್ಡಲಾಗಿ ಹರಿತಾ ಇರೋ ಹಳ್ಳಗಳಿಗೆ ಸೇತುವೆ ಬಗ್ಗೆ ಮಾತಾಡ್ತಾ ಇದ್ದಾರಾ ಅಥವಾ
ಹಾಂ, ಅದೇ ಅದೇ ವಿಚಾರ ಬಗ್ಗೆ ಮಾತಾಡ್ತಿದ್ದಾರೆ.
ಹಾಂ ಅದೇ
ನೀರಾವರಿ ಸೌಲಭ್ಯ ಅಥವಾ ಅಂತರ್ಜಲ ಮಟ್ಟ ಹೆಚ್ಚಿಸುವ ರೀತಿಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಗ್ಗೆ ಮಾತಾಡ್ತಾ ಇದ್ದಾರಾ ಅನ್ನೋದನ್ನ ಸ್ಪಷ್ಟ
ನಾವು
ಇಲ್ಲ, ರಸ್ತೆ ರಸ್ತೆಗೆ ಅಡ್ಡಲಾಗಿ ಹಳೆ
ಆಗಿಲ್ಲ ಸರ್.
ರಸ್ತೆ ಬಗ್ಗೆ ಮಾತಾಡ್
ಹರಿಯುತ್ತಿರುವಂಥ ಹಳ್ಳಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ತಾ ಇದ್ದಾರೆ
ಸರ್, ನಾನು ಸ್ಥಳ ಪರಿಶೀಲಿಸಿ ನಾವು ಅದನ್ನು ಏನು ಇದು ಮಾಡಬೇಕು ಒಂದು ವರದಿಯನ್ನು ಕೊಡ್ತೀನಿ ಸರ್ ಮೇಲಾಧಿಕಾರಿಗಳಿಗೆ.
ಸರ್. ಈಗ ನೀವು ನೋಟ್ ಮಾಡ್ಕೊಳ್ಳೋದಾದ್ರೆ ಕೋಮಲಾಪುರ, ಅಡವಿಹಳ್ಳಿ, chittapura
ಎಸ್ ಸರ್, ಬರ್ಕೊಂಡಿದ್ದೀನಿ ಸರ್,
ಬರ್ಕೊಂಡಿದ್ದೀರಿ.
ಬರ್ಕೊಂಡಿದ್ದೀನಿ ಸರ್.
ಯಾವಾಗ ಸ್ಪಾಟ್ ವಿಸಿಟ್ ಮಾಡ್ತೀರಿ?
ಅವರು ಸರ್ ಈ ಒಂದು ಎರಡು ದಿವಸದಲ್ಲೇ ಮಾಡ್ತೀನಿ ಸರ್.
ಎರಡು ಎರಡು ದಿನದಲ್ಲೇ ಮಾಡ್ತೀರಿ ಸರ್?
ಹೌದು ಸರ್, ಹೌದು ಸರ್.
ಯಾಕೆಂದರೆ ಗ್ರಾಮಸ್ಥರು ಅಲ್ಲಿನ ಜನ ಈಗ ಮಳೆಗಾಲ ಆರಂಭ ಆಗುತ್ತೆ, ಮಳೆಗಾಲ ಆರಂಭ ಆದಾಗ ಆ ಕಡೆ ಹೋದರೆ ತಳಕಲ್ಲಲ್ಲೇ ಉಳ್ಕೋಬೇಕಂತವ್ರು.
ಹಾಂ ಸರ್,
ಆ ಮಳೆ ನೀರು ಹರಿಯೋ ನೀರು ಕಮ್ಮಿ ಆದ ನಂತರನೇ ಹಳ್ಳ ದಾಟ್ಕೊಂಡು ಊರಿಗೆ ಸೇರ್ಬೇಕು ಅವರು. ಅಂಥ ಪರಿಸ್ಥಿತಿಲಿದ್ದಾರೆ ಅವರು.
ಆಯಿತು ಸರ್, ನಾನು ಸ್ಥಳ ಪರಿಶೀಲಿಸಿ ಇದನ್ನು ಮಾಡ್ತೀನಿ ಸರ್, ಕ್ರಮ ತಗೊಳ್ತೀವಿ ಸರ್.
ಕೃಷ್ಣ ಅವರೇ
ಹಾಂ ಸರ್,
ಬರ್ತಾರಂತೆ, ವಿಸಿಟ್ ಮಾಡ್ತಾರಂತೆ
ಓಕೆ ಸರ್, ಓಕೆ
ನಿಮಗೆ.
ಕೃಷ್ಣ ಅವರೇ ನಮಗೊಂದ್ಸಲ ಫೋನ್ ಮಾಡಲಿ ಸರ್,
ಹ್ಞೂ
ಮಾಡ್ತೀನಿ ಸರ್, ಮಾಡ್ತೀನಿ.
ನಾವು ಹೋಗಿ ಬರ್ತೀವಿ ಸರ್ ಅವ್ರನ್ನ ಸಂಪರ್ಕ ಮಾಡ್ಕೊಂಡು.
ಓಕೆ, ಎರಡು ದಿನದಲ್ಲಿ ನಾವು ಅದನ್ನ ನಿರೀಕ್ಷೆ ಮಾಡ್ಬೋದು.
ನಾವು ಹೋಗ್ತೀವಿ ಸರ್, ಹೋಗ್ತೀನಿ ಸರ್, ಎರಡು ದಿವಸದಲ್ಲೇ ಹೋಗ್ತೀನಿ ಸರ್.
ಸ್ಪಾಟ್ ವಿಸಿಟ್ ಮಾಡಿ ಬಂದಮೇಲೆ ಒಂದು ಆ್ಯಕ್ಷನ್ ಪ್ಲಾನು ರೆಡಿ ಮಾಡ್ಬೋದು,
ಹಾಂ ಸರ್,
ಶಾಸಕರ ಗಮನಕ್ಕೆ ತರ್ಬೋದು,
ಹೌದು ಸರ್, ಹೌದು ಸರ್,
ಇಲ್ಲೊಂದು ಸೇತುವೆ ಮಾಡ್ಬೋದು,
ಹೌದು ಸರ್, ಹೌದು ಸರ್.
ಅವಕಾಶಗಳಿದೆ.
ಹಾಂ ಸರ್,
ಎಸ್ ಸರ್, ನಾವು ಕೂಡ ನಮ್ಮ ಪ್ರತಿನಿಧಿ ನಾಗರಾಜ್ ತಮ್ಮನ್ನು ಸಂಪರ್ಕ ಮಾಡ್ತಾರೆ, ಮಾಹಿತಿಯನ್ನು ಹಂಚ್ಕೊಳ್ತಾರೆ.
ಆಯಿತು ಸರ್,
ನಾವು ಕೂಡ ನಿಮ್ಮ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಜನರಿಗೆ ಅನುಕೂಲ ಆಗಬೇಕು ಸರ್.
ಆಯ್ತು ಸರ್,
ಲೋಕೋಪಯೋಗಿ ಅಂದರೆ ಲೋಕಕ್ಕೆ ಉಪಯೋಗ ಆಗುವಂಥ ಕೆಲಸ ಮಾಡೋರು ನೀವು.
ಆಯಿತು ಸರ್.
ಓಕೆ, ಧನ್ಯವಾದಗಳು ಮಲ್ಲಿಕಾರ್ಜುನ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಅಲ್ಲಿನ ಲೋಕೋಪಯೋಗಿ ಇಲಾಖೆಯ ಎ ಡಬ್ಲ್ಯೂ ಜೊತೆಗೆ ಗ್ರಾಮಸ್ಥರು ಕೂಡ ಕೃಷ್ಣ ಅಂತ ಹೇಳಿ ಮಾತನಾಡಿದ್ರು, ಮಾಹಿತಿಯನ್ನು ಕೂಡ ಹಂಚ್ಕೊಂಡ್ರು. ಮಳೆ ಬಾ ಮಳೆಗಾಲದ ಸಂದರ್ಭದಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಮಳೆಗಾಲಕ್ಕೂ ಮುನ್ನ ಯಾವಾಗಲೂ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಮನವಿ ವಿಚಾರ ಇರಲಿ ಅಥವಾ ಏನೋ ಒಂದು ಕೆಲಸ ಆಗಬೇಕು ಅಂತ ಹೇಳಿದ್ರೆ ಕಾಲಲ್ಲಿರುವಂಥ ಚಪ್ಪಲಿ ಎರಡು ಮೂರು ಜೊತೆನಾದ್ರು ಸವಸ್ಬೇಕು. ಒಂದು ಒಂದು ಜೊತೆ ಚಪ್ಪಲಿ ಹರಿದೋದ್ರೆ ಕೆಲಸ ಆಗಲ್ಲ, ಒಂದು ಎರಡು ಮೂರು ಜೊತೆ ಚಪ್ಪಲಿ ಹರಿಬೇಕು. ಅದು ದಪ್ಪ ಚರ್ಮನೋ ಅಥವಾ ಅದನ್ನು ನಾವು ರೂಢಿ ಮಾಡ್ ಮಾಡ್ಕೊಂಬಿಟ್ಟಿದ್ದೀವ, ಕರಗತ ಮಾಡ್ಕೊಂಬಿಟ್ಟಿದ್ದೀವ ಗೊತ್ತಿಲ್ಲ. ನಾವು ಬಂದು ಕೇಳಲೇಬೇಕ್ರಿ. ಒಂದು ಸಲ ಎರಡು ಸಲ ಅಲ್ಲ, ಹತ್ತಾರು ಬಾರಿ ಅಲ್ದಾಡಬೇಕು. ನಮ್ಮೂರಿಗೆ ರಸ್ತೆ ಬೇಕು ಅಂದ್ರೆ ಅಲ್ದಾಡಬೇಕು, ಶಾಲೆ ಬೇಕು ಅಂದ್ರೆ ಹರಿದ ಅಲ್ದಾಡಬೇಕು, ಅಂಗನವಾಡಿ ಕಟ್ಟಡಕ್ಕೂ ಅಲ್ದಾಡಬೇಕು, ಸೇತುವೆಗಳಿಗೂ ಅಲ್ದಾಡಬೇಕು. ಸೇತುವೆ ವಿಚಾರದಲ್ಲೂ ಕೂಡ ಹಾಗೇ ಆಗಿದೆ. ಸೇತುವೆಗಳು ನಿರ್ಮಾಣವಾಗದೆ ಅನೇಕ ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅನೇಕ ಪ್ರಾಣಾಪಾಯ ಕೂಡ ಸಂಭವಿಸಿದೆ. ಜಮೀನಿರುವಂಥವರು ಏನು ಮಾಡ್ಬೇಕು ಹೇಳಿ? ಈಗ ಹಳ್ಳದ ಈ ಕಡೆ ಗ್ರಾಮ ಇದೆ, ಈ ಹಳ್ಳದ ಆ ಕಡೆ ಜಮೀನುಗಳಿದೆ. ಅಲ್ಲಿ ಭತ್ತ ಬೆಳೀತಾರೋ, ಶೇಂಗಾ ಬೆಳೀತಾರೋ, ಸಜ್ಜೆ ಬೆಳೀತಾರೋ, ಜೋಳ ಬೆಳೀತಾರೋ, ಹತ್ತಿ ಬೆಳೀತಾರೋ, ಬೆಳೆದಿರುವಂಥ ಬೆಳೆಯನ್ನು ಈ ಕಡೆ ಸಾಗಿಸ್ಬೇಕು ಅಂತ ಹೇಳಿದ ಕತೆ ಏನಾಗುತ್ತೆ? ಅಪ್ಪಿತಪ್ಪಿ ಆ ಹಳ್ಳದಲ್ಲಿ ನೀರಿದ್ರೆ, ಅಥವಾ ಬಿತ್ತನೆ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿಯೇ ಆ ಹಳ್ಳ ತುಂಬಿ ಹರಿತಾ ಇದ್ದರೆ ಜನ ಬಿತ್ತನೆ ಕಾರ್ಯಕ್ಕೆ ಹೆಂಗೆ ಹೋಗೋದು, ವಾಪಸ್ ಹೆಂಗೆ ಬರೋದು? ಆಸ್ಪತ್ರೆ ವಿಚಾರಕ್ಕೆ ಬಂದರೆ ಯೋಚನೆ ಮಾಡಲಿಕ್ಕೂ ಕೂಡ ಸಿಗಲ್ಲ ಅನಿಸುತ್ತೆ. ಆಸ್ಪತ್ರೆಗೆ ಹೋಗಬೇಕು, ಒಬ್ಬ ಗರ್ಭಿಣಿ ಮಹಿಳೆ ಅಡ್ಮಿಟ್ ಆಗಬೇಕು, ಹೆರಿಗೆಗೆ ತುರ್ತು ಪರಿಸ್ಥಿತಿಲಿದ್ದಾರೆ ಅಂದರೆ ಇಲ್ಲ ಹಳ್ಳ ಹರಿತಾ ಇದೆ, ಸ್ವಲ್ಪ ನೀರು ಕಮ್ಮಿ ಆಗಲಿ ಆಮೇಲೆ ಹೋಗೋಣ ಅಂತಾರ. ಒಂದು ವೇಳೆ ಟೌನಿಂದ ಟೌನಿಂದ ಆ್ಯಂಬುಲೆನ್ಸ್ ಬಂದರೂ ಕೂಡ ಆ ಗ್ರಾಮಕ್ಕೆ ಹೋಗಿ ಆ ಗರ್ಭಿಣಿಯನ್ನು ಕರೆದುಕೊಂಡು ವಾಪಸ್ ಹೋಗ್ಲಿಕ್ಕೆ ಆಗಲ್ಲ. ಯಾಕೆಂದರೆ ಆ ನೀರಿನ ಮಧ್ಯೆ ಆ ನೀರಿನ ಮಧ್ಯೆ ಯಾವುದೇ ಕಾರಣಕ್ಕೂ ಕೂಡ ಆ್ಯಂಬುಲೆನ್ಸನ್ನು ಚಲಾಯಿಸೋಕ್ಕಾಗೋದಿಲ್ಲ. ಇಂಥ ಅನೇಕ ಸಮಸ್ಯೆಗಳಿದ್ದಾವೆ. ನಾವು ಮೂಲಭೂತ ಸೌಕರ್ಯಗಳಿಗಾಗಿಯೇ ಹೋರಾಟ ಮಾಡ್ತಾ ಇದ್ದೇವೆ, ಮೂಲಭೂತ ಸೌಕರ್ಯಗಳು ಸಿಕ್ಕಿಲ್ಲ ಅಂತ ಪರದಾಡ್ತಾ ಇದ್ದೇವೆ. ಮೂಲಭೂತ ಸೌಕರ್ಯಗಳ ಹೆಸರಿನಲ್ಲಿಯೇ ನಮ್ಮ ಮತಗಳನ್ನು ಪಡೆದಿದ್ದಾರೆ, ನಮ್ಮನ್ನು ತಿರುಗಿಯೂ ನೋಡ್ತಾ ಇಲ್ಲ.